ಮಕ್ಕಳು ಮೇಲ್ಮೇಲೆ ಸೋಪ್ ಹಚ್ಕೊಂಡ್ಬಿಟ್ಟು ನೀರು ಹಾಕೊಂಡ್ಬಿಟ್ರೆ ಸ್ನಾನ ಆಗಲ್ಲ. ಈ ಥರದ ಅರ್ಧಂಬರ್ಧ ಸ್ನಾನದಿಂದನೇ ಮಕ್ಕಳಿಗೆ ಸ್ಕಿನ್ ಇನ್ಫೆಕ್ಷನ್ಸ್ ಆಗೋದು, ಎಸ್ಪೆಷಲಿ ಹಾಸ್ಟೆಲ್ ಇರುವಂಥ ಮಕ್ಕಳಲ್ಲಿ. ಸೊ ಏಳು ವರ್ಷಕ್ಕಿಂತ ಹೆಚ್ಚಿನ ವಯಸ್ಸಿನ ಮಕ್ಕಳು ತಾವೇ ಸ್ನಾನ ಮಾಡೋದಾದ್ರೆ, ಸ್ನಾನ ಮಾಡುವಾಗ ಯಾವ ರೀತಿ ಸ್ಟೆಪ್ಸ್ನ ಫಾಲೋ ಮಾಡಬೇಕು ಅಂತ ಹೇಳ್ಕೊಡಿ. ಮಗು ಮೈ ಒದ್ದೆ ಮಾಡ್ಕೊಂಡ್ಮೇಲೆ, ಮೈಯೆಲ್ಲ ಸೋಪ್ ಹಚ್ಕೊಂಡ್ಮೇಲೆ ಹಾಗೆ ನೀರು ಹಾಕ್ಕೋಬಾರ್ದು. ಕೈಯಿಂದ ದೇಹ ಪೂರ್ತಿ ಉಜ್ಕೋಬೇಕು. ಎಸ್ಪೆಷಲಿ ಈ ಆರು ಭಾಗಗಳು ಇಂಪಾರ್ಟೆಂಟ್. ಫಸ್ಟ್, ಮುಖ ಮತ್ತು ಕಿವಿ ಸರಿಯಾಗಿ ಉಜ್ಕೋಬೇಕು. ಸೆಕೆಂಡ್, ಕತ್ತನ್ನು ಸರಿಯಾಗಿ ಉಜ್ಕೋಬೇಕು. ಥರ್ಡ್, ಕೊಂಕಳು ಅಥವಾ ಅಂಡರ್ ಆರ್ಮ್ಸ್ ಅಂತ ಹೇಳ್ತೀವಿ, ಆ ಭಾಗನ ಸರಿಯಾಗಿ ಉಜ್ಕೋಬೇಕು. ಫೋರ್ತ್, ಬ್ಯಾಕ್, ಬೆನ್ನನ್ನು ಸರಿಯಾಗಿ ಉಜ್ಕೋಬೇಕು. ಫಿಫ್ತ್, ತೊಡೆ ಸಂದು ಅಥವಾ ಗ್ರಾಯಿನ್, ಈ ಭಾಗವನ್ನು ಕೂಡ ಸರಿಯಾಗಿ ಕ್ಲೀನ್ ಮಾಡ್ಕೋಬೇಕು. ಸಿಕ್ಸ್ತ್, ಕಾಲ್ಗಳು, ಪಾದಗಳು, ಇದನ್ನು ಕೂಡ ಸರಿಯಾಗಿ ಕ್ಲೀನ್ ಮಾಡ್ಕೋಬೇಕು. ಈ ಭಾಗಗಳಲ್ಲಿ ಹೆಚ್ಚಾಗಿ ಸ್ವೆಟ್ ಆಗುತ್ತೆ ಹಾಗೂ ಡರ್ಟ್ ಕುಂದಿರುತ್ತೆ. ಈ ಭಾಗಗಳನ್ನು ಸರಿಯಾಗಿ ಕ್ಲೀನ್ ಮಾಡ್ಕೊಳ್ಳಿಲ್ಲ ಅಂದ್ರೆ ಆ ಜಾಗದಲ್ಲಿ ಫಂಗಲ್ ಇನ್ಫೆಕ್ಷನ್ ಅಥವಾ ಅದರ ಬ್ಯಾಕ್ಟೀರಿಯಲ್ ಇನ್ಫೆಕ್ಷನ್, ಕೆಲವು ಸಾರಿ ಕಜ್ಜಿಗಳು ಕೂಡ ಆಗೋಗುತ್ತೆ. ತಪ್ಪದೇ ಇದು ನಿಮ್ಮ ಮಕ್ಕಳಿಗೆ ಹೇಳ್ಕೊಡಿ ಹಾಗೂ ಅವರಲ್ಲಿ ಸೆಲ್ಫ್ ಕೇರ್ನ ಒಂದು ಒಳ್ಳೆಯ ಅಭ್ಯಾಸವನ್ನು ಬೆಳೆಸಿ.